ನಂದ ನಾನಂದ
ಬೆಳೆ ಬೆಳಗ್ಗೆನೆ ಕುಡ್ದು ಬರ್ತಲ್ಲ, ಬೆಳೆ ಬೆಳಗ್ಗೆ ಕುಡ್ದು ಬರ್ತಲ್ಲ, ನಾಚಿಕೆ ಬರೋದಿಲ್ಲ ನಿನಗ?
ಏ ನನ್ನ ಅವಾಜ್ ಹಾಕ್ತಿಲ್ಲ, ನನ್ನ ಗಡ್ಡೆ ಗೆಡ್ತ ಮತ್ತ.
ಯಾಕೆ ಹೊಡಿತೀರಿ ನನಗ?
ಏನ ಮಾವಾಜ್ ಹಾಕೋಂಗಿಲ್ಲ ನಿನ್ನ.
ಒಂದ್ ಸ್ವಲ್ಪ ನಿನಗ ಮದ್ವೆ ಆಗೈತಿ, ಹೆಂಡತಿ ಚಂದ ನೋಡ್ಕೋಬೇಕ, ದುಡ್ಡು ಬರ್ಬೇಕಂದ್ರ ಏನ ಕಪ್ಪರಿತನ ಐತಿ ನಿನಗ?
ಏ ದುಡ್ಯಾಕ ರಗಡಿಟ್ಟಿನ್ಲೇ, ನೀ ದುಡ್ಡು ತೊಗೊಂಬಂದು ಹಾಕಲೇ.
ಒಂದ್ ಹೆಣ್ಣಾಗ ನಾ ದುಡಿಬೇಕೇನ?
ಯಾಕ ಗಂಡು ಮಕ್ಳು ಅಷ್ಟು ದುಡಿಬೇಕನ?
ದುಡಿಬೇಕು, ಗಂಡ ಮಕ್ಳು ಇರೋದು ಅದಕ್ಕ ದುಡಿಬೇಕು ಅವರು.
ಹೆಣ್ಣು ಮಕ್ಳು ಅಂತಿರೋದಕ್ಕೆ ನೀವು ದುಡಿಬೇಕು, ನೀವು ತಂದು ಹಾಕ್ಬೇಕು. ನಾವು ಆರಾಮ್ಸೆ ಕುಡ್ಕೋತ ತಿನ್ಕೋತ ಆರಾಮಿರೋದು ನಾವು. ನಮ್ದು ಹೈಫೈ ಜೀವನ ರೀ. ಏನ
ನೀನು ಮದ್ವೆ ಮಾಡ್ಕೊಂಬಂದಿದ್ ಬಾ ತಪ್ಪು ಮಾಡ್ದೆನಾ?
ಹಾಂ ಡೈವರ್ಸ್ ಕೊಡು
ಡೈವರ್ಸ್ ಕೊಡ್ತಿ?
ಕೊಡು.
ಕುಡಿಯೋ ಬಿಡ್ಸೋದ್ ಮಟ್ಟ ನಾನ್ ನಿನ್ ಡೈವರ್ಸ್ ಕೊಡೋಂಗಿಲ್ಲ, ಏನು ಕೊಡೋಂಗಿಲ್ಲ. ಏನಾಗೋದೀಗ?
ಏನ ನಿಂದೇನಾಗುದ ನಿಂದೇನಾಗುದ?
ಏನಾಗೋದೀಗ? ನಿಂದೇನಾಗೋದೀಗ? ನನಗ್ ಹೊಡ್ಯಾಕ್ ಬರ್ತೀನಿ, ನನಗ್ ಹೊಡ್ಯಾಕ್ ಬರ್ತೇನ್ಲೆ?
ಏ
ಏನ ಏನ ಕುಡ್ದು ಬಂದ ಹೆಣ್ಮಕ್ಳ ಕೈ ಹೆಣ್ಮಕ್ಳ ಮೇಲೆ ಕೈ ಮಾಡ್ತಿ? ಹಾ, ಹೆಣ್ಮಕ್ಳ ಮೇಲೆ ಕೈ ಮಾಡ್ತಿ ಏನ?
ಏ ಗಂಡನನ್ನೇ ಜಿಗುಸುವಷ್ಟು ಸೊಕ್ಕೇನ ನಿನಗ?
ಆ ಹೌದು ನೋಡ್, ನಮ್ ಸೋಕೈತಿ. ಏನೀಗ
ನಾನಾರು?
ನಿಮ್ಮ ಅಪ್ಪನ ಮಗ,
ಓಕೆ, ನಿನ್ನಾರು?
ನನ್ನ ಮಗನ ಮಗಳ.
ಆಯಿತು, ನಾನು ನಮ್ಮ ಅಪ್ಪನ ಮಗ, ನೀನು ನಿಮ್ಮ ಅವನ ಮಗಳು. ಆಯ್ತು, ನೀನು ನೀನ ನನ್ನ ನಾನು. ಹೋಗು.
ಏ ನಾ ಯಾಕೆ ಹೋಗ್ಲಿ? ಬೀಳಲ್ಲ ಸುಮ್ಮನೆ.
ನಿನ್ನ ಮತ್ತೆ ಕೈ ಮೂ ಬೈ ಮೂ ಯಾರ ನೀ ಬೀಳೋಗ.
ನಿನಗೆ ಹೇಳಾತೀನಿ, ಬೀಳಲ್ಲ. ನೀ ಬೀಳ.
ಏ ಓಯ್ ಅನ್ನಕಂತ ಹೋಗ
ಏ ನೀ ಬೀಳೋ. ಕುಡ್ದು ಬಂದು ಕುಡ್ದು ಬಂದು ಕುಡ್ದು ಬಂದ ದಿನ ನಿತ್ಯ ಬೀಳಲ್ಲ.
ಬೇಕು ಮಗ.
ಬಂಧನ ಈ ಬಂಧನ ದಿಗ್ಬಂಧನ. ಚಕ್ ಚಕ್ ಚಾಂದಿನಿ, ಜ್ಯೋತಿ, ದೀಪ, ಲಕ್ಷ್ಮಿ.
ರೀ, ನೀವ ಇಲ್ಲೇ ಮಾಟ ಮಂತ್ರ ಮಾಡಾಕ್ ಕುಂತೇರಿ. ನಿಮ್ ಹಳೆ ಲವರ್ ಹೆಸರೆಲ್ಲ ಹೇಳಾಕ್ ಹೋಗ್ಬೇಡ್ರಿ.
ಅವು ನನ್ನ ಹಳೆ ಲವರ್ಗಳಲ್ಲ, ನನ್ನ ದಿಗ್ಬಂಧನಕ್ಕೆ ಮೇನ್ ಸೂತ್ರಧಾರಿಗಳು.
ಇರ್ಲಿ ಇರ್ಲಿ, ಅಲ್ಲೇ ನಿಮ್ ಭಕ್ತರು ಬರಾತಾರ ನೋಡ್ಕೊಂಡ್ ಬರ್ತೇನೆ.
ಹೌದಾ? ಯಾರು ಹುಡುಗಿ ಬಂದಾರ, ಹುಡುಗ ಬಂದಾನ?
ನಿಮಗ ಚಪ್ಪಲ್ ಬೇಕು, ಬೂಟ್ ಬೇಕು?
ಬೇಡ, ಮೂವತ್ತು ದಿನ ಚಪ್ಪಲಿ ಬಿಟ್ಟಿನಿ. Twinkle twinkle little star, how I wonder what you are.
ಕೇರಪ್ಪೋ ಕೇರಿ, ನಿಮ್ಮೂರಿಗೆ ಡಿಂಕ ಚಕ ಬಾಬಾ ಬಂದಾನ್ರಿ. ಕೇಳಿದವ್ರಿಗೆ ಕೇಳಿದವರ, ಬೇಡಿದವ್ರಿಗೆ ಬೇಡಿದವರ. ನಿಮ್ ಗಂಡಗಳು ಮನಿಗೆ ಹತ್ತದ ಅಡ್ಡಾಡಕತ್ರ ಮನಿಗೆ ಹತ್ತಂಗ್ ಮಾಡ್ತಾರಿ. ನಿಮ್ ಗಂಡಗಳು ದಿಕ್ಕಾಪಾಲಾಗಿದ್ರ ಏಕಪಾಲಾಗಂಗ್ ಮಾಡ್ತಾರಿ. ಎಡಕೋಗೆ ಬಲಕೋಗ್ರಿ, ಬಲಕೋಗೆ ಎಡಕ್ಕೋಗ್ರಿ, ಅಲ್ಲೇ ನಮ್ಮ ಬಾಬಾ ಕುಂತಿರ್ತಾರಿ. ಬರ್ರಪ್ಪೋ ಬರ್ರಿ.
ಹ್ಮ್ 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 ಬಾರಿ ಸಿಕ್ತಿಗ ಅಪ್ಪಾರ. ನನ್ನ ಗಂಡನ್ ಕುಡಿಯಲ್ ಬಿಡ್ಸೋರ್ ನೀವ ಈಗ. ನನ್ನ ಗಂಡ ಬರ್ಲಿ ಇವತ್ತು ಮನೆಗೆ, ಹಗ್ಗ ಕಟ್ಟಿ ಜಕ್ಕೊಂಡು ಹೋಗ್ತೀನಿ ಇವನ್ನ.
ಏನೈತಿ ಜೀವನದಾಗ, ಇರುದೈತಿ ನಿಷೇಧಾಗ, ಯಾರಪ್ಪಂದೇನೈತಿ ಬಾರ್ ಅಂಗಡಿ ನಮ್ದೈತಿ. ನಿತ್ಯ ಕುಡಿಬೇಕು, ನಿತ್ಯ ನಿಷೇಧಾಗಿರ್ಬೇಕು, ನಿತ್ಯ ಬಾರ್ನ ಬೀಳ್ಬೇಕು. ಇಟ್ಟ ಜೀವನ. ಏನಿಲ್ಲ ಜೀವನದಾಗ, ಏನಿಲ್ಲ. ಆರಾಮಿರ್ಬೇಕು ನಾವು, ಖುಷಿಯಿಂದ ಇರ್ಬೇಕು ಅಂದ್ರೆ ನಾವು ದಿನನಿತ್ಯ ಮಾಡುವಂತಹ ಕಾರ್ಯದೊಳಗೆ, ನಾವು ಕುಡಿಯುವಂಥ ಕಾರ್ಯದೊಳಗೆ ನಿಯತ್ತಾಗಿರ್ಬೇಕು. ಅದು ನಿತ್ಯ ನಮ್ಮದು ನಿಯತ್ತು. ಹಾಂ ಅದೇ ಅಣ್ಣ. ಹಾಂ, ಈ ಕೇಳ.
ಬಂದೇನಾ? ಆಯ್ತು ತಡಿ, ನಿನ್ ನಿನಗೆ ಇವತ್ತು ಬಿಟ್ರೆ ಕೇಳ ನಾನ. ಹೋಯ್ ಹೇಳ ಮಗ,
ಅದೇ ಏ ಬಿಲ್ ಆಮೇಲೆ ಕೊಡ್ಬೇಕು, ಬಿಲ್ ಆಮೇಲೆ ಕೊಡ್ತೀನಿ ಬಿಡ್ರಿ, ಆಮೇಲೆ ಕೊಡ್ತೀನಿ.
ಹೇಳ ಹೇಳ. ಏ ತೆಗಿ ತೆಗಿ, ಒಂದ್ ಕಡೆ ಹೋಗೋದಿತ್ತು ನಡಿ, ಬರ್ತೀಯೋ?
ಏ ಯಾರು? ಏ
ಬರಲ್ಲ
ಕೈ ಬಿಡ್ರಿ, ಬಿಡಕೈ.
ನಡಿ, ನನ್ನ ಜೋಡಿ ಬರ್ಬೇಕೀಗ ನೀ ನಡಿ, ಕೆಲಸ ಐತಿ, ಕೆಲಸ ಐತಿ ನಡಿ.
ಏ ಹ್ಞೂ
ಬರೋದಿಲ್ಲ?
ಎಲ್ಲಿಗೆ?
ಎಲ್ಲೋ ಕರ್ಕೊಂಡು ಹೋಗೋದೈತಿ ನಡಿ,
ನಿನ್ನ ಕರ್ಕೊಂಡು ಹೋಗ್ಬೇಕ
ನಾಳೆ ಕರ್ಕೊಂಡು ಹೋಗ್ತೀನಿ, ಬರ್ತೇ ಬರೋದಿಲ್ಲ ನಡಿ.
ಬರ್ತಾನೆ.
ನಟಗ್ ನಿಂದ್ರ
ಆಗೋಲ್ಲ. ಆಗ ಉರ್ಲಾಕ, ಅಯ್ಯೋ ಉರ್ಲಾಕತ್ತಾರ್ರಿ, ಅಯ್ಯೋ ಉರ್ಲಾಕತ್ತಾರು, ಅಯ್ಯೋ ಅಯ್ಯೋ ಕುಡ್ಕುರ್ ಮೇಲೆ ಅನ್ಯಾಯ ನಡೆದೈತಿ, ದೌರ್ಜನ್ಯ ನಡೆದೈತಿ, ಬರ್ರು ದಯವಿಟ್ಟು ಕಾಪಾಡ್ರಿ.
ಕಪ್ಪಾಳ ಗೆಡ್ಡಿ ಕೊಟ್ಟನಂದ್ರ ನೋಡ, ನಿನಗೆ ಯಾರು ಕಾಪಾಡೋದಿಲ್ಲ.
ಅಯ್ಯೋ
ಸುಮ್ಮನೆ ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಲ್ಲಿ ಬರ್ಬೇಕಿನ್ನ ನಡೆ.
ಅಯ್ಯೋ
ಬಾಲೆ ಅಪ್ಪರದಾರ್ರಿ?
ಹಾ ಅದಾರ್ರಿ.
ಯಾವಲ್ಲಿ ನಿಮ್ಮಪ್ಪ?
ಹಾ ಒಳಗದಾರ ಬರ್ರಿ.
ಹಾ ನಿಂದವ್ವ. ಏ ಹತ್ತು ಮ್ಯಾಗ.
ಏ ಬಿಡ್ರಿ.
ಏ ಬಾ.
ಏ ಎದಕ್ ಬಂದಿರಿ ಹೇಳ್ರಿ.
ಯಾಕೆ ಬಯ ನಿಂಗೆ ಎಮ್ಮಿ ಮೇಯ್ಸಕ್ ಫಲ ಸಿಕ್ಕಿದ್ದಿಲ್ಲ?
ಇಲ್ರಿ, ಮಂದಿ ಹೊಲ ಬ್ಯಾಸ್ರಾಗಿತ್ರಿ, ಅದಕ್ಕ ನಿಮ್ಮ ಹೊಲಕ್ ಬಂದೆ ರೀ.
ಏನ
ಕುಡ್ದು ಬಂದಾರ, ಸುಮ್ಮ ಕಳಿಸ್ಬಿಟ್ಟೆನ.
ಕಳಿಸ್ಬಿಡು. ಮೊದಲ ನಾವು ಭಕ್ತರಿಲ್ಲ ಅಂತಲ್ಲ ಹೊಯ್ಕೊಳಕತ್ತೀನಿ, ಕಳಿಸಿಬಿಡ್ತಾಳ. ಸುಮ್ ಕುಂದ್ರ, ನಾ ಎಲ್ಲ ಮ್ಯಾನೇಜ್ ಮಾಡ್ತೀನಿ.
ಬಾಲೆ
ಹಾಂ,
ಬಾಲೆ
ನೀವು ಏ ನನ್ನ ಹೆಂಡತಿ ಯಾಕೆ ಬಾಲ್ಯ ಅಂತಲೇ?
ಬಾಲೆ
ಏ ನನ್ನ ಹೆಂಡತಿ ಬಾಲ್ಯ ಅಂತ, ನಿನ್ನ ಹೆಂಡತಿ ಬಾಲ್ಯ. ಏ ನನ್ನ ಹೆಂಡತಿ ಬಾಲ್ಯ ಅಂತ.
ಬಾಲೆ.
ಏ ಮತ್ತೆ ಬಾಲ್ಯ ಅಂತಿಲ್ಲ ಆಗಲೇ.
ಶತಮೂರ್ಖ, ನಾನು ನಿನ್ನ ಹೆಂಡತಿಗೆ ಬಾಲೆ ಅಂದಿಲ್ಲ, ಹೆಣ್ಣು ಮಕ್ಕಳಿಗೆ ಪ್ರೀತಿಯಿಂದ ಬಾಲೆ ಅಂತ ಕರೆದೆ.
ಆಗ ಹಾಂ, ಓ ಹೆಂಗ? ನಾನು ನಿನ್ನ ಹೆಂಡತಿ ಪ್ರೀತಿ ನಮ್ಮ
ಬ್ಯಾಂಗಲ್ ಬಂಗಾರಿ, ನಿನ್ನ ಹೆಂಡತಿ ಬಜಾರಿ, ಸುಮ್ಮನೆ ಮುಚ್ಕೊಂಡು ಹೋಗ್ರಿ.
ಹೋಗ್ಬೇಕಂತ ಬರ್ಲಿ.
ಸುಮ್ಮನೆ ಅಂದೆ, ಬಂದು ಕುಂದ್ರಿ.
ಹಾಂ, ಕುಂಡ್ರಿ
ಕುಂದ್ರಿ ಕುಂದ್ರಿ ಕುಂದ್ರಿ.
ಕುಂದ್ರಿ ಕುಂದ್ರಿ
ಭಕ್ತ, ಇಲ್ಲ ನೀವು ಯೋಗಾಸನ ಮಾಡಕ್ ಬಂದೇನ?
ಏಯ್ ಎಂತ ಕುಂದ್ರ?
ಕುಂದ್ರ ಅಂತ ನಿಂದ್ರ ಅಂತ.
ದಾರು ಕುಡ್ದು ಬಂದಾನ್ರಿ ಅಪ್ಪಾರ.
ಏನ ದಾರು ಕುಡ್ದು ಬಂದನ? ಹಾಕಟ್ಟ ಕಟ್ಟ ದಾರು ಅಂತ ಯಾಕ ಸಾಯ್ತಿ, ದಾರು ಹಿಂದ ಬೆನ್ನ ಹತ್ತಿ. ಏ ದಾರು ಹಿಂದ ಯಾಕ ಸಾಯ್ತಿ, ದಾರು ಹಿಂದ ಬೆನ್ನ ಹತ್ತಿ, ನಿನ್ನ ಜೀವನ ಸುಮಾರೈತಿ, ಜೀವರಂ ಡ್ಯಾಮೇಜ್ ಆಗತ್ತ.
ಏ ಸುಮ್ಮನೆ ಅಪ್ರ ಅಪ್ರ ಏ ಚಾಕು ಇದ್ರ ಕೊಡ್ರಿ.
ಯಾಕ?
ಅದು ಸ್ನ್ಯಾಕ್ಸ್ ಉಪ್ಪಿನಕಾಯಿ ಮರ್ತು ಬಂದೆ, ಇದೊಂದು ಸ್ವಲ್ಪ
ಏ ಅಡಿಬೇಕಿ, ಏನು ಬಂದು ಏನ್ ಕೇಳಕತ್ತಿ ನೀನು? ಇದೇನು ಮಠ ಮಾಡಿಯೋ ಏನ್ ಮಾಡಿಯೋ?
ಸುಮ್ ಕುಂದ್ರಿ.
ಈಗ ನಾನು ನಿಂಗೊಂದು ಮಂತ್ರ ಹೇಳ್ಕೊಡ್ತೀನಿ, ಕಣ್ಣು ಮುಚ್ಚು.
ಯಾರದು?
ಏ ಮಸ್ತ್ ಜೋಕ್ ಮಾಡ್ದ ನೀವ.
ನಿನ್ನ ಕಣ್ಣು ಮುಚ್ಚು.
ಹಾಂ, ಹ್ಞೂ ಅಪ್ಪರ
ಏನಾತು?
ಮಾಡಿದ್ರೆ
ಹೇ ಏನ್ ಮಾಡ್ಬೇಕು?
ಅದು ನೀವು ಕಣ್ಣು ಮುಚ್ಚು ಮಾಡ್ತಂದ್ರಲ್ಲ,
ಏ ಚಟ ಮೂರ್ಖ, ನಾನು ಮಾಡ್ತೀನಿ ಅಂದಿಲ್ಲ, ಮಂತ್ರ ಹೇಳ್ತೀನಿ ಹೇಳು ಒಂದೇ.
ಹೇಳ್ತೀರ ಹೇಳ್ರಿ ಹೇಳ್ರಿ.
ಹಾ, ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬಡಿತಾರ, ನೀ ಏನಾರ ಕುಡಿದು ಬಿಡ್ಲಿಲ್ಲ ಅಂದ್ರ ಊರಾನ ಮಂದಿ ಕೆಡು ಹಾಕಿ ಕಟ್ಟ ಹೋಗಿತಾರ. ಅವಂಗ
ನಾ ರೀ ಅಪ್ಪಾರ.
ಬೂಮ್ರಾ, this is ನೀಮ್ರಾ.
ಅದು ನಿನ್ರ
ಹಿಂಡ್ಕೊಂಡ್ ಹೋಗು. ಏನಿದು?
ನಿಂಬಿಕಾಯಿ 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 ಪಿಜಿಕಂತದ
ಇದು ಇಚ್ಕಿದ್ರೆ ಏನಾಗ್ತದ? ಪಿಚಿಕ್ ಅನ್ನತ್ತ. ಹಂಗ ನೀ ದಾರು ಕುಡಿಯಾಕತ್ತಿ ಅಂದ್ರ ನಿನ್ನ ಬಾಡಿ ಒಳಗಿಂದ ಲಿವರ್ ಪಾರ್ಟ್ಸ್ಗಳೆಲ್ಲ ಪಿಚಕ್ ಆತಾವ್. ಅದಕ್ಕ ಕುಡಿದ ಬಿಟ್ಟು ಬಿಡು.
What a joke ರೀ.
ಏ ಬಾಯಿಲಿ.
ಅಲ್ಲಿ
ಹೋರಿ ಕರೆಯತಾನ ಅಪ್ಪಾರ ಕರೆಯತಾನ ಅಂದ್ರ ನಿಂದ ನಿಂದ ಅದೃಷ್ಟ ಹೋಗ.
ಜೈ ಸುಡುಗಾಡಿ, ಕಲ್ಕತ್ತಾ ವಾಲಿ, ಆನೆ ವಾಲಿ, ಪಶ್ಚಿಮ ವಾಲಿ, ದಿಶಾ ವಾಲಿ, ಜೈ ಸುಡುಗಾಡಿ.
ಹೂವ ಏ ಇಲ್ಲವಪ್ಪ.
ಎಣ್ಣೆ ಕುಡಿದು ಬಿಡ್ತೀವಿ ನೋಡಿ ಈಗ.
ಅಯ್ಯೋ ಗಂಡಗೇನಾತ್ರಿ? ನನ್ನ ಗಂಡಗೆ ಏನಾತ್ರಿ?
ಏ ಬಾಯಿ ಮುಚ್ಚಬೇ. ಏನಾಗಿಲ್ಲ ನಿನ್ನ ಗಂಡಗ, ತಲೆ ಕೆಡ್ಸ್ಕೋಬೇಡ, ಅವ ಎಲ್ಲ ಎದ್ದೇಳ್ತಾನ.
ಎಬ್ಬಸ್ರಿ ನನ್ನ ಗಂಡಗ. ರೀ ರೀ ಹೇಳ್ರಿ ಬಾಗ.
ಅದು
ನಿಂಚ್ಲಾದ್ರೇನ್ರಿ ಇವ್ರ ಅಪ್ಪರ? ನಿಂಚ್ಲಾದ್ರಿ?
ಇದಾ ಅದು ಹ್ಞೂ ಎಲ್ಲೈತೆ ನಂದು?
ಹೋರಿ.
ಹಾಂ, ಎಲ್ಲೈತೆ. ಹ್ಞೂ, ಎಲ್ಲೈತೆ.
ಯಪ್ಪ
ಎಲೇ ಏ ಬಾಯಿ ಮುಚ್ಚಬೇ. ಏನು ಸಂತಿ ಬಜಾರ್ ಮಾಡ್ರಿ ನೀವು? ಒಂದು ಕೆಲಸ ಮಾಡ್ರಿ.
ಅದು ಲಿಂಬೆನ ಕೊಡು.
ಏ ನಿನ್ನ ಲಿಂಬೆ ಸುಮ್ಮನೆ ಕುಂದ್ರಿ. ಏ ನೀವಿಬ್ರು ಹೊರಗೆ ಹೋಗ್ರಿ, ಹೊರಗೆ ಹೋಗ್ರಿ ನೀವು.
ಯಾಕ್ರಿ ಅಪ್ಪರ?
ಅವನ್ನೆಲ್ಲ ನಾ ಮಸ್ತ್ ಪವಾಡ ಮಾಡಿ ಎಲ್ಲ ಕಳಿಸ್ತೀನಿ ನಿಮ್ಗೆ, ಹೊರಗೆ ಹೋಗ್ರಿ ನೀವು.
ಪವಾಡ ಮಾಡ್ತಾರ ತಡಿ ಈಗ. ಬರ್ರಿ ಬರ್ರಿ
ಇಟ್ಟೆಲ್ಲ ಮಂತ್ರ ಹಾಕಾಕತ್ತೀನಿ ಅಲ್ಲ, ನನ್ನ ಕಡೆ ಮಂತ್ರನೂ ಇಲ್ಲೋ ಅಥವಾ ನಿನ್ನ ಶಕ್ತಿ ಏನಾರ ಒಳಗೆ ನಿನ್ನ ಒಳಗೆ ಏನಾರ ಐತಿ?
ಪರಮಾತ್ಮ ಪರಮಾತ್ಮ.
ಏ ಏನು ಪರಮಾತ್ರಲೇ ಇಟ್ಟೆಲ್ಲ ಮಂತ್ರ ಹಾಕಾಕತ್ತೀನಿ, ಬಿಟ್ಟು ಬಿಡ್ಬೇಕು ಅದನ್ನೆಲ್ಲ.
ಏ ನಾ ಹೆಂಡ್ರನ್ನ ಬಿಡ್ತೀನಿ, ಮಕ್ಕಳನ್ನ ಬಿಡ್ತೀನಿ, ಮನೆ ಮಾರಿ ಬಿಡ್ತೀನಿ, ಆದ್ರೆ ಕುಡಿದು ಬಿಡುದಿಲ್ಲ.
ಏ ಏ ಕುಡಿದು ಬಿಡೋದಿಲ್ಲ, ಕುಡಿದು ಅಂಥದ್ದು ಏನೈತಿ ಅದ್ರಾಗ?
ನಿಂಗೆ ಗೊತ್ತಿಲ್ಲ ಅಪ್ಪ, ನೀ ಕುಡಿಯಪ್ಪ.
ಇಲ್ಲ. ಏಯ್
ನೀ ಬರೀ ಒಂದು ಗುಟ್ಟು ಕುಡಿ, ನೀ ಅದ್ರ ಹೇಳ್ತಿ ಏನೈತೆ ನಿಂಗೆ ಗೊತ್ತಾಗತ್ತ.
ಹ್ಞೂ ಹೌದಾ?
ಕುಡಿನಿ.
ಹಿಂಗಂದೆ?
ಕುಡಿ ಓಯಪ್ಪ, ನೀ ಕುಡಿ ತೋ ಕುಡಿ ಕುಡಿನಿ.
ನೋಡು, ನನಗೆ ಕುಡಿ ಏನಾಗತ್ತಿ, ನಾ ಎಂತಿಂತ ರಾಮ್ ರಸ ಕುಡ್ದಿಲ್ಲ.
ಅರೆ ರಾಮರಸ ಬೇರೆ, ಇದು ಬೇರೆ, ಕುಡಿನಿ ಕುಡಿನಿ.
ಕುಡಿಲ? ಹಾಂ, ನಾವು ಏನೈತೆ ನೋಡೇ ಬಿಡ್ತೀನಿ ಇದನ್ನ.
ಹ್ಞೂ
ಏನು
ಹೆಂಗೈತಪ್ಪ?
ಕಹಿ ಕಹಿ ಅದಪ್ಪ.
ತಗೋಪ್ಪ, ಬಟ್ಟಾಕು. ಹಾಂ, ಹೆಂಗೈತೆ?
ಇದೆಲ್ಲ ಮಸ್ತ್ ರಾಮ್ ರಸಕ್ಕಿಂತನೂ ಮಸ್ತ್.
ಹಾಂ, ಏ ಬೇಡ ಬಾಬಾ, ಬೇಡ ಬಾಬಾ.
ಇನ್ನೊಂದ್ ಸ್ವಲ್ಪ ಕುಡಿಲ? ಏ ಸುಮ್
ಏನಾಗೈತೆ ನೋಡ್ರಿ.
ಸ್ಟಾರ್ how star
ಕುಡ್ದಾನ ಯವ್ವ ಅವ.
twinkle twinkle little star ಸ್ವಾಹ.
ಬುದ್ಧಿ ಇರ್ಬೇಕು ನಿಮ್ ಗಂಡಕ. ನನ್ ಗಂಡ ಕುಡಿಯಾಕ ಬಿಡ್ತೀನಂತ ತಾನ ಕುಡ್ಕೊತಾನ ಅಲ್ಲಿ.
ಅಲ್ಲ ಬೇ ಯವ್ವ, ನಿನ್ನ ಗಂಡ ನೀ ಕುಡ್ಯಾಕ ಬಿಡಿಸ್ತಾನ ಅಂತಂದ್ ಕರ್ಕೊಂಡ್ ಬಂದೀಗ ನನ್ ಗಂಡಗೂ ಬೆಟ್ಟ ಹಚ್ಚಿದ ನಿನ್ ಗಂಡ.
ಇಲ್ಲವ, ನಿನ್ ಗಂಡ ಕುಡ್ಕೊತಾನ.
ಇಲ್ಲ ಇಲ್ಲ ಯವ್ವ,
ಏ ನನ್ ಗಂಡ ಕುಡಿತಾನ ಬಿಡ್ತಾನ ಏನೈತಿ?
ಮಾಮ, ಇನ್ನೊಂದು ನೈಂಟಿ,
ಏ ಏ
ಇನ್ನೊಂದು ನೈಂಟಿ ತೊಂಬ.
ನಿನ್ ಗಂಡ ಗೊತ್ತಾಗಂಗಿಲ್ಲ, ನಿನ್ ಗಂಡ ಗೊತ್ತಾಗೋದಿಲ್ಲ, ನಾವು ಕುಡಿಯೋದಿಲ್ಲ ಬಿಡುದಿಲ್ಲ.
ಅವ್ವ ಯವ್ವ
ನಿನ್ನ ಎಷ್ಟ್ ದಿನ ಆತ್ಲೆ ಕುಡಿದ್ ಬಿಡ್ತೀನಿ ಬಿಡ್ತೀನಿ ಅಂತ
ವಾ ಬಿಡ್ತೇನೆ ಬಿಡ್ತೇನೆ, ತಪ್ಪಾಗೈತೆ.
ನಿನ್ನ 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 ಹೆಣ ಮಕ್ಳಂದ್ರ ಏನ್ ತಿಳಿದಿರ್ಲೆ?
ಹಾ, ಹೆಣ್ಣು ಮಕ್ಕಳಂದ್ರೆ ಸ್ತ್ರೀಗೆ ಸಮಾನ. ಹಾ ಹಾ, ಅಯ್ಯೋ ಅಯ್ಯೋ, ಬಿಡ್ತೀನ್ರು ಬಿಡ್ತೀನ್ರು ಬಿಡ್ತೀನ್ರು
ಕುಡಿದ್ ಬಿಡ್ತಿ?
ಮಾಮ, ಇನ್ನೊಂದು ನೈಂಟಿ ಆದ್ರೆ
ಮಮ್ಮ
ಓ ನಿನ್ನ ನೈಟಿ ನೈಟಿ ಅಲ್ಲಿ ಅವ್ರಿಗೆ.
ಬಿಡ್ರ ಹೇಳ ಮಮ್ಮ, ಹೇಳ್ಬಿಡು ಹೇಳ್ಬಿಡು, ತಪ್ಪಾಗೈತಿ. ನೋಡ್ರಿ, ನಿಮ್ಮ ಕೈ ಮುಖ ಕಾಲು ಬೀಳ್ತೀವು, ದಯವಿಟ್ಟು ಕುಡಿಯುವಂಥ ಯುವಕರು, ಕುಡಿಯುವಂಥ ಹುಡುಗರು, ಕುಡಿಯುವಂಥ ಅಂಕಲಿಶ್, ದಯವಿಟ್ಟು ಕೈ ಮುಖ ಕಾಲು ಬೀಳ್ತೀವಿ.
ನಿಮ್ಮ ಹೆಂಡ್ರ ಮುಂದೆ ಕುಡಿಬ್ಯಾಡ್ರಿ.
ಬಾಯ್. ಏ ಸಾರಿ ಸಾರಿ, ಜೀವನದಾಗ ಕುಡಿಬೇಡ್ರಿ.
ನೀವು ಹಂಗ ಇಂತ ಇಂತ ಬಾಬಾಗಳು ಕುಡಿಯೋದ್ ಬಿಡಿಸಿ ನನ್ ಕರ್ಕೊಂಡ್ ಹೋಗ್ಬೇಡ್ರಿ ನಿಮ್ ಗಂಡುಗಳ.
ಹಾಂ ತಪ್ಪಾತ್ರಿ, ಕುಡಿಬೇಡ್ರಿ, ಯಾರು ಕುಡಿಬೇಡ್ರಿ. ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ವಿಮಲ್ ಮತ್ತು ಸ್ಟಾರ್ ತಿನ್ರಿ.